karnataka ರಾಜ್ಯದ ಹುಬ್ಬಳ್ಳಿ ವಿದ್ಯಾನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಜತ ಉಳ್ಳಾಗಡ್ಡಿ ಮಠ ಎಂಬ ಯುವಕ ಇವತ್ತು ದೇಶದ ಗಮನ ಸೆಳೆದಾನಂದ್ರೆ ಭಾಳ ಕುತೂಹಲ ಆಗ್ತಿರ್ಬೇಕಲ್ರಿ. ಏನು ಸುದ್ದಿ ತಂದಾನ ಕಾಕ ಅಂತಿರ್ಬೇಕೆ. ಇಂಥ ಅದ್ಭುತ ಸುದ್ದಿ ಕೇವಲ No.1 ಚಾನಲ್ದಾಗ ಸಿಗ್ತಾವ. ರಾಜ್ಯಾದ್ಯಂತ ಅಲ್ಲ, ದೇಶಾದ್ಯಂತ ಇವತ್ತು ಬಹಳ ಕುತೂಹಲ ಮತ್ತು ರೋಚಕ ಸುದ್ದಿ ಐತಿದ. ಏನು ಮಾಡ್ಯಾನ ರಜತ ಉಳ್ಳಾಗಡ್ಡಿ ಮಠ ಆ ಹುಬ್ಬಳ್ಳಿ ವಿದ್ಯಾನಗರದಾಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಸಮಾಜ ಸೇವೆಯ ಮುಖಾಂತರ ರಾಜ್ಯ ಮತ್ತು ದೇಶದ ಗಮನ ಸೆಳೆದಾನಂದ್ರ ಅವಂಗೊಂದು ಸ್ಪೆಷಲ್ ಲೈಕ್ ಮಾಡ್ಬೇಕಲ್ರಿ. ಏನು ಮಾಡ್ಯಾನ ಅನ್ನೋದು ಹೇಳ್ತಾನೆ ಕೇಳ್ರಿ. ಯಾರು ದೇಶಭಕ್ತ, ಯಾರು ಅಂಧಭಕ್ತ ಅನ್ನೋದು ವಿಚಾರ ಇವತ್ತಿನ ವಿಶೇಷ ಸುದ್ದಿ. ಹೆಂಗೆ ದೇಶಭಕ್ತದ ಕೆಲಸ ಮಾಡಾಕತ್ತಾನಂದ್ರ, ಇದೇ ಸರ್ಕಾರ ಕೇಂದ್ರದು ಚೈನಾ ದೇಶದಿಂದ 20 ಕೋಟಿ ಪ್ಲಾಸ್ಟಿಕ್ ಧ್ವಜಗಳನ್ನು ಆಮದು ಮಾಡಿಕೊಂಡು ಹರ್ ಘರ್ ತಿರಂಗ ಅನ್ನೋ ಕಾರ್ಯಕ್ರಮ ಮಾಡಿ ಆ ಪ್ಲಾಸ್ಟಿಕ್ ಧ್ವಜಗಳನ್ನು ಮನೆ ಮನೆಗೆ ಕೊಡುವುದು ಎಂಥ ಆಘಾತಕಾರಿ ಸಂಗತಿ ಅಲ್ರಿ. ಈ ಕಡೆ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು, ಈ ಕಡೆ ಪ್ಲಾಸ್ಟಿಕ್ ಉಪಯೋಗ ಮಾಡಬೇಡ್ರಿ. ಪ್ಲಾಸ್ಟಿಕ್ ಯಾರು ಉಪಯೋಗ ಮಾಡತ್ತಾರ ಅದನ್ನು ರೇಡ್ ಮಾಡ್ರಿ. ನಗರ ಪಾಲಿಕೆದವ್ರು ಮನೆ ಮನೆಗೆ ಹೋಗಿ ಅಂಗಡಿಗಳಿಗೆ ಹೋಗಿ ರೇಡ್ ಮಾಡಾಕತ್ತಾರ, ದಂಡ ಹಾಕಾಕತ್ತಾರ. ಈ ಕಡೆ ಮತ್ತೆ ಪ್ಲಾಸ್ಟಿಕ್ ಆಮದು ಮಾಡುವಂಥ ಆಘಾತಕರ ಸುದ್ದಿಯನ್ನ ನೋಡಿ ಎಚ್ಚೆತ್ತು ಈ ಯುವಕ ರಜತ ಉಳ್ಳಾಗಡ್ಡಿ ಮಠ ಏನು ಮಾಡ್ತಾನಂದ್ರ ಸ್ವತಃ ಒಂದು ಚರ್ಕ ತಯಾರು ಮಾಡ್ತಾನ. ಚರ್ಕ ತಯಾರು ಮಾಡಿ ಹಂಗ ಸುಮ್ಕೊಂಡು ಹೋದಲ್ರಿ, ಹಲವಾರು ಚರ್ಕ ತಯಾರು ಮಾಡ್ತಾನೆ. ಚರ್ಕ ತಯಾರು ಮಾಡಿದ ಮೇಲೆ ನೂಲದಿಂದ ಕೇಸರಿ ಬಿಳಿ ಹಸಿರು ಜೆಂಡಾ ಹೆಂಗೆ ತಯಾರು ಮಾಡ್ಬೇಕನ್ನೋದು ಬೆಂಗೇರಿ ಇವತ್ತು ಭಾರತ ದೇಶದಲ್ಲಿ ಧ್ವಜ ತಯಾರು ಮಾಡುವಂಥ ಕಾರ್ಖಾನೆಗೆ ಭೇಟಿ ಕೊಟ್ಟು ಅಲ್ಲಿ ಎಲ್ಲ ವಿಚಾರ ವಿನಿಮಯ ಮಾಡಿಕೊಂಡು ಪ್ರತಿ ಮನೆ ಮನೆಗೆ ಇವತ್ತು ನೂಲಿನ ತಿರಂಗ ಜೆಂಡಾ ವಿತರಣೆ ಮಾಡುವ ಸಲುವಾಗಿ ಬಹಳ ದೊಡ್ಡ ಅಭಿಯಾನ ಹಾಕೋತಾನ. ಇದನ್ನು ನೋಡಿ ಇವತ್ತು karnataka ರಾಜ್ಯದ ಜನತೆ, ರಾಜ್ಯದ ಗಣ್ಯಮಾನ್ಯರು ನೇರವಾಗಿ ಅವನ ಮನೆಗೆ ಹೋಗಿ 35 ವರ್ಷದ ಯುವಕ ರಾಷ್ಟ್ರ ಮತ್ತು ದೇಶದ ಗಮನ ಸೆಳೆದಾನಂದ್ರ ವಿಚಿತ್ರ ಅಲ್ರಿ. ಅದೇ ಯುವಕ ರಜದ ಉಳ್ಳಾಗಡ್ಡಿ ಮಠ ಉದ್ಯೋಗಪತಿ ಅದಾನ, ದೇವರ ಸಾಕಷ್ಟು ಐಶ್ವರ್ಯ ಅಂತಸ್ತು ಕೊಟ್ಟಾನ. ಆದ್ರೆ ದೇಶಭಕ್ತಿಯ ಸಲುವಾಗಿ ರಾಷ್ಟ್ರಕ್ಕೆ ಒಂದು ಒಳ್ಳೆಯ ಉಡುಗೊರೆ ಕೊಡಬೇಕು. ಇದೇ ಆಗಸ್ಟ್ 9ರಂದು ಕ್ವಿಟ್ india ಚಳವಳಿಯ ನೆನಪಿನಗೋಸ್ಕರ ಪ್ರತಿ ಮನೆ ಮನೆಗೆ ಸ್ವತಃ ತಯಾರು ಮಾಡಿದಂಥ ನೂಲಿನ ಧ್ವಜವನ್ನು ಕೊಡಬೇಕನ್ನೋದು ಅಭಿಯಾನ ಪ್ರಾರಂಭ ಮಾಡ್ಯಾನ. ಪ್ಲಾಸ್ಟಿಕ್ ಧ್ವಜ ಬಂದು ಅಂದ್ರೆ ಕಸೂತಿ ಮಾಡೋರು ಉದ್ಯೋಗ ಬೀದಿಗೆ ಬರ್ತಾವ್ರಿ, ಅವರ ಹೊಟ್ಟೆಪಾಡಿ ಜೀವನಿಗೆ ಹೆಂಗೆ? ಇದನ್ನು ವಿಚಾರ ಮಾಡಿ ಇವತ್ತು ಆ ಕಾರ್ಖಾನೆಗಳಲ್ಲಿ ಆ ನೂಲಿನಿಂದ ತಯಾರು ಮಾಡಿದರೆ ಕೆಲವು ಹೆಣ್ಣು ಮಕ್ಕಳು ಮತ್ತು ಗಂಡ ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗ್ತೈತಿ. 1.5 ಕೋಟಿ ಜನ ಈ ಪ್ಲಾಸ್ಟಿಕ್ ಧ್ವಜ ಬತ್ತಂದ್ರೆ ಬೀದಿಗೆ ಬೀಳ್ತಾರ ಅನ್ನೋದು ಬಹಳ ಅವಲೋಕನ ಮಾಡಿದಂಥ ಈ ಉದ್ಯೋಗಪತಿ ರಜತ ಉಳ್ಳಾಗಡ್ಡಿ ಮಠ ಎಂಥ ಅಭಿಯಾನ ತಯಾರು ಮಾಡ್ಯಾನ ಅನ್ನೋದೆಲ್ಲ ಚಿತ್ರ ಮುಖಾಂತರ ತೋರ್ಸಾಕತ್ತ ನೋಡ್ರಿ. ಇದನ್ನು ನೋಡಿದ ತಕ್ಷಣ ಅಲ್ಲಿ ಸೀದಾ ಡೈರೆಕ್ಟ್ ಬರ್ತಾರೆ KPCC ಅಧ್ಯಕ್ಷ.
ಶಿವಕುಮಾರ್ ಬರ್ತಾರೆ, ಅಲ್ಲಿ ನೋಡ್ತಾರೆ ಹೆಂಗೆ ತಯಾರು ಮಾಡ್ಯಾ ನೀವು ಜೆಂಡಾಗಳು ಅಂತೇಳಿ. ತಕ್ಷಣ satish jarkiholi KPCC ಕಾರ್ಯಾಧ್ಯಕ್ಷರು ಹೋಗ್ತಾರೆ, ಪ್ರಿಯಾಂಕಾ ಖರ್ಗೆ ಅವರು ಹೋಗ್ತಾರೆ. ಅದೇ ರೀತಿ ಪದ್ಮಶ್ರೀ ಪ್ರಶಸ್ತಿ ಪಡೆದಂಥ ಗಣೇಶ ದೇವಿ ಅವರು ಹೋಗ್ತಾರ, 3000 ಮಠದ ಜಗದ್ಗುರುಗಳು ಹೋಗ್ತಾರ, ಯಾರು ವಿರೋಧ ಪಕ್ಷದ ನಾಯಕ BK Hariprasad ಹೋಗ್ತಾರ, ಎಕ್ಸ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಉಮಾಶ್ರೀ, ಯೂತ್ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಾದಂಥ ಮಹಮ್ಮದ್ ನಲಪಾಡ್ ಸಹಿತ ಭೇಟಿ ಕೊಟ್ಟು ಆ ಚರ್ಕಗಳನ್ನು ನೋಡಿ ಬೆರಗುಗೊಳ್ತಾರ. ಈ ಯುವಕ ಮಾಡಿದಂಥ ಕಾರ್ಯ ಇವತ್ತು karnataka ಅಲ್ಲ, ಭಾರತ ದೇಶಕ್ಕೆ 100 ವರ್ಷದ ಇತಿಹಾಸದಲ್ಲಿ ಮಹಾತ್ಮ ಗಾಂಧಿಯವರು ಸ್ವತಃ ಚರ್ಕದ ಮುಖಾಂತರ ನೂಲಿನಿಂದ ಮಾಡಿದಂಥ ಚಿತ್ರಗಳನ್ನು ತಯಾರು ಮಾಡ್ತಾನಂದ್ರೆ ಇದೊಂದು ಎಂಥ ವಿಚಿತ್ರ ಅದ್ಭುತ ಕೆಲಸ ಅಲ್ರಿ. ಈಗ ಆಗಸ್ಟ್ 2 ತಾರೀಕು ನೋಡ್ರಿ, ನೇರವಾಗಿ ರಾಹುಲ್ ಗಾಂಧಿ ರಜತ್ ಉಳ್ಳಾಗಡ್ಡಿ ಮಠ ಮನೆಗೆ ಭೇಟಿ ಕೊಡಾಕತ್ತಾರ. ರಾಷ್ಟ್ರ ಪ್ರೇಮ, ರಾಷ್ಟ್ರ ಧ್ವಜ, ರಾಷ್ಟ್ರ ಭಕ್ತಿಗೋಸ್ಕರ ಅಂಥ ರಾಷ್ಟ್ರ ನಾಯಕ ಈ ಯುವಕನ ಕಾರ್ಯ ಮೆಚ್ಚುಗೆ ನೋಡಿ ನೇರವಾಗಿ ರಜತ್ ಉಳ್ಳಾಗಡ್ಡಿ ಮಠ ಮನೆಗೆ ಬರಾಕತ್ತಾರಂದ್ರ ಆ ಚರ್ಕದ ಹೆಂಗ ಬೆರಗಗೊಳ್ಸಾಕತೈತಿ ಇವತ್ತು ದೇಶನಾಗ. ಇದೇ ದೇಶಭಕ್ತಿ ಅಲ್ರಿ. ಈ ರಜತ್ ಉಳ್ಳಾಗಡ್ಡಿ ಮಠ ವಿದ್ಯಾನಗರ ಬ್ಲಾಕ್ ಕಾಂಗ್ರೆಸ್ ಆಗಿ ಇವತ್ತು ಚಿರಪರಿಚಿತ ಮನೆ ಮಗನಾಗಿ ಕೆಲಸ ಮಾಡಾಕತ್ತಾನ, ಸಮಾಜ ಸೇವೆ ಮಾಡಾಕತ್ತಾನ. ಪ್ರತಿಯೊಂದು ಕೊರೋನಾ ಆಗಲಿ, ಪ್ರತಿಯೊಂದು ರೋಗ ರುಜಿನ ಬಂದಾಗ, ಯಾವುದೇ ಪ್ರವಾಹ ಬಂದಾಗ, ಯಾರಿಗೆ ಸಂಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಹಸ್ತ ಚಾಚಿಸುವಂಥ ಇದೇ ರಜತ್ ಉಳ್ಳಾಗಡ್ಡಿ ಮಠ ಇನ್ನು ಮುಂದೆ ಶಾಸಕಾಗಿ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಅಲ್ಲಿ ಮತದಾರ ವಿಚಾರ ಮಾಡಾಕತ್ತಾರ. ಯಾಕೆ ವಿಚಾರ ಮಾಡಾಕತ್ತಾರ ಅಂತಿರ್ಬೇಕು ನೀವು. ಇಂಥ ಒಬ್ಬ ಜನಸೇವಕ ನಮ್ಮ ಸೇವೆ ಮಾಡುವ ಸಲುವಾಗಿ ಉದ್ಯೋಗ ಮಾಡಲಾರದೆ ಜನಸೇವೆ ಮಾಡುವ ಸಲುವಾಗಿ ವಿಧಾನಸಭಾ ಪ್ರವೇಶ ಮಾಡುವಂಥ ಯುವಕರ ಪಡೆಗಳನ್ನು ತಯಾರು ಮಾಡಿದಂಥ ಇದೇ ರಜತ್ ಉಳ್ಳಾಗಡ್ಡಿ ಮಠ ಬೆಳಗಾವಿಯ ಕುಂದಾನಗರಿಗೂ ನಂಟೈತಿ. ಈ ಸುದ್ದಿ ಭಾಳ ಕುತೂಹಲದಿಂದ ನೋಡ್ರಿ. ಆ ಚರಕದ ದೃಶ್ಯಗಳನ್ನ ಹಾಕಾಕತ್ತೀನಿ. ಗಣ್ಯಮಾನ್ಯರು ಯಾರ್ಯಾರು ಭೇಟಿ ಕೊಟ್ಟಾರ, ಅವರ ಜೊತೆ ಇರ್ಫಾನ್ ಅಂತ ಒಬ್ಬ ಯುವಕ ರಜತ್ ಉಳ್ಳಾಗಡ್ಡಿ ಮಠ ಜೊತೆ ಸಾಥ್ ನೀಡಾಕತ್ತಾನ. ಒಂದು ಅನೇಕ ಸಾವಿರಾರು ಯುವಕರ ಪಡೆಗಳನ್ನ ತಯಾರು ಮಾಡಿ ರಾಜ್ಯೆಲ್ಲ ದೇಶದ ಗಮನ ಸೆಳೆದಂಥ ಇದೇ ರಜತ್ ಉಳ್ಳಾಗಡ್ಡಿ ಮಠ ಜನಸೇವಕನಾಗಿ ವಿಧಾನಸಭೆ ಪ್ರವೇಶ ಮಾಡಲಿಕ್ಕೆ ನೀವೆಲ್ಲರೂ ಎಷ್ಟು ಸಪೋರ್ಟ್ ಮಾಡ್ತೀರಿ? ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸಿರಿ. ಈ ಯುವಕ ರಾಷ್ಟ್ರಭಕ್ತಿಯ ಸಲುವಾಗಿ ಮಾಡುತ್ತಿರುವ ಕೆಲಸಗಳ ಬಗ್ಗೆ, ಒಳ್ಳೆಯ ಬೆಳವಣಿಗೆಗಳ ಬಗ್ಗೆ, ರಾಷ್ಟ್ರಭಕ್ತಿ ಅಂದರೇನು, ಅಂಧಭಕ್ತರಂದರೇನು, ಅಂಧಭಕ್ತರು ತಮ್ಮ ದೊರೆಗಳ ಮನವನ್ನು ಓಲೈಸಿಗೋಸ್ಕರ ಅವರು ಮಾಡಿದ ಹಿಟ್ಲರ್ ಶಾಹಿಗಳ ಪರವಾಗಿ ಸಮರ್ಥನೆ ಮಾಡುವವರು ಅಂಧಭಕ್ತರು. ರಾಷ್ಟ್ರ ಮತ್ತು ದೇಶ ಅಭಿಮಾನದ ಬಗ್ಗೆ ಸ್ವತಃ ನೂಲಿನಿಂದ ಒಂದು ಭಾರತದ ಧ್ವಜ ತಯಾರು ಮಾಡಿದಂಥ ರಜತ್ ಉಳ್ಳಾಗಡ್ಡಿ ಮಠ ನಿಜವಾದ ರಾಷ್ಟ್ರಭಕ್ತ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಕನಿಷ್ಠ 15ರಿಂದ 16 ಭಾವಚಿತ್ರಗಳನ್ನ ಹಾಕಾಕತ್ತೀನಿ, ಅದನ್ನು ನೋಡ್ರಿ. ನೋಡಿ No.1 channel ಯಾವಾಗಲೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಕಾಕಾನ ಸುದ್ದಿ ಬಹಳ ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ. ಹುಬ್ಬಳ್ಳಿ ಧಾರವಾಡದ ಮಹಾನಗರದ ಜನತೆ, karnataka ದ ಜನತೆ, ಇಂಥ ಯುವಕ ಶಾಸಕ ಆದ್ರೆ ನಿಮಗೆ ಹೆಂಗೆ ಅನಿಸ್ತೈತಿ ನನಗೆ ತಿಳಿಸ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೇನ್ರಿಪ್ಪ. ನಮಸ್ಕಾರ.